ಈ ಪ್ರೊಸೀಜರ್ ಅಂದರೆ ಅವರನ್ನು ಫೈಂಡ್ ಔಟ್ ಮಾಡುವಂಥ ಪ್ರೊಸೀಜರ್ಗೆ ಎಷ್ಟು ಟೈಮ್ ಬೇಕಾಗುತ್ತೆ, ಜೊತೆಗೆ ಅವರ ರಿಯಲ್ ಐಡೆಂಟಿಟಿಯನ್ನು ಹೇಗೆ ಟ್ರ್ಯಾಕ್ ಮಾಡೋದು ಅಂತ?
ಒಂದು ಟೈಮ್ ಅಂತ ಕೇಳಿದಾಗ ಆ್ಯಸ್ it comes case ಬಂದಾಗ ಪ್ರಿಯಾರಿಟಿ ಅಂತ ಸೆಟ್ ಮಾಡ್ತಾರೆ. ಪ್ರಿಯಾರಿಟಿ ಅಂತಂದರೆ ನೀವು ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟಿಗೆ ಅಂತ ಕೊಟ್ಟಾಗ ಅಥವಾ ಟೆಕ್ನಿಕಲ್ ಟೀಮಿಗೆ ಅಂತ ಕೊಟ್ಟಾಗ ಅದರದ್ದೇ ಆದ ಪ್ರಿಯಾರಿಟಿಯನ್ನು ಸೆಟ್ ಮಾಡ್ತಾರೆ. ಇವತ್ತು 10 ಕೇಸ್ ಇದೆ, 10ರಲ್ಲಿ 2 ಟೆರರಿಸಮ್ಗೆ ರಿಲೇಟೆಡು, ಒಂದು ನಮ್ಮ ನೇಷನ್ ಸೆಕ್ಯೂರಿಟಿಗೆ ರಿಲೇಟೆಡು, ಮತ್ತೆರಡು ಯಾವುದೋ ಒಂದು ಎಕನಾಮಿಕ್ ಫ್ರಾಡ್ದು, ಇನ್ನೊಂದು ಹೆಣ್ಮಗಳದು ಅಂತ ಬಂದಾಗ ಖಂಡಿತವಾಗ್ಲೂ ದೇಶದ ಸೆಕ್ಯೂರಿಟಿಗೇನಿದೆ ಆ ಕೇಸುಗಳಿಗೆ ಪ್ರಿಯಾರಿಟಿ ಕೊಟ್ಟಿರ್ತಾರೆ. ಹಾಗೆಯೇ ನಮ್ಮ ದೇಶಕ್ಕೆ ಯಾವುದೋ ಒಂದು ಟೆರರಿಸ್ಟ್ ರಿಲೇಟೆಡ್ ಒಂದು ಕೇಸ್ ಇದೆ ಅಂದಾಗ ಅದಕ್ಕೆ ಪ್ರಿಯಾರಿಟಿ ಕೊಡ್ತಾರೆ. ಎಕನಾಮಿಕ್ ಫ್ರಾಡಲ್ಲಿ ಇದು ತುಂಬ ಹೈಯೆಸ್ಟಲ್ಲಿ ಇತ್ತು, ಅದರ ಜೊತೆಗೆ ಈ ಹೆಣ್ಮಗುದು ಇದೆ ಅಂದಾಗ ಅದಕ್ಕೆ ಈಕ್ವಲ್ ಪ್ರಿಯಾರಿಟಿ ಕೊಟ್ಟು ಕೆಲಸವನ್ನು ಮಾಡ್ತಾರೆ. ಆ್ಯಕ್ಚುಲ್ ಆಗಿ ಇದು ಒಂದೇ ಕೇಸನ್ನು ವರ್ಕ್ ಮಾಡ್ತಾ ಇದ್ದಾರೆ, ಇದಕ್ಕೆಷ್ಟು ಟೈಮ್ ಬೇಕು ಅಂದರೆ ಭಾಗಶಃ ನಾವು ಒಂದು ದಿನದಲ್ಲಿ ಈ ಕೇಸನ್ನು ಮುಗಿಸಬಹುದು, ಅದಕ್ಕಿಂತ ಜಾಸ್ತಿ ಟೈಮ್ ಬೇಕಾಗಲ್ಲ. ಇಲ್ಲ ನಮಗೆ ರಿಪ್ಲೈ ಟೈಮು ಅಂತಂದರೆ ನಾವು ಅದು ಇನ್ಸ್ಟಾಗ್ರಾಮಿನ ಸರ್ವರ್ ಓನರ್ಸ್ ಆಗಿರಬಹುದು ಅಥವಾ ಬೇರೆ ಯಾರಿಗೂ ಒಂದು ಮೇಲ್ ಬರಿತೀವಿ, ಇಲ್ಲ ನಮಗೆ ಡೈರೆಕ್ಟ್ ಕನೆಕ್ಷನ್ ಇದೆ ರಿಪ್ಲೈ ಬೇಗ ಬರುತ್ತೆ ಅಂತಂದಾಗ ಬೇಗ ಆಗುತ್ತೆ, ಇಲ್ಲ ನಮಗೆ ರಿಪ್ಲೈ ಸ್ವಲ್ಪ ಲೇಟ್ ಆಗುತ್ತೆ ಅಂದಾಗ ಒಂದು 3-4 ದಿನದಲ್ಲಿ ಈ ಕೇಸನ್ನು ಖಂಡಿತವಾಗ್ಲೂ ರಿಸಾಲ್ವ್ ಮಾಡಬಹುದು.
ಓಕೆ, ಇಂತಹ ನೀವು ಹೇಳಿದ್ರಿ ಒಂದು ದಿನದ ಅವಧಿಯಲ್ಲಿ ಅವರನ್ನು ಕಂಡುಹಿಡಿಬಹುದು ಅಂತ. ಕಂಡು ಹಿಡಿದಾದ್ಮೇಲೆ what next ಅಂತ ಅವ್ರಿಗೆ ಯಾವ ರೀತಿ ಶಿಕ್ಷಣ ಕೊಡಬಹುದು, ಅಥವಾ ಅವ್ರಿಗೆ ಏನಾದರೂ ನೆಕ್ಸ್ಟ್ ಸೋಷಿಯಲ್ ಮೀಡಿಯಾ ಯೂಸ್ ಮಾಡದೇ ಇರೋ ಥರ ಏನಾದರೂ ಮಾಡ್ಬೋದು, ಅಥವಾ ಯಾವ ರೀತಿ ಅವ್ರಿಗೆ ಪನಿಷ್ಮೆಂಟ್ ಅಂತ?
ಖಂಡಿತವಾಗ್ಲೂ ಪನಿಷ್ಮೆಂಟ್ ಇದ್ದೇ ಇದೆ. ಏಕೆಂತಂದರೆ ನಿಮಗೆ ಗೊತ್ತಿರೋ ಹಾಗೆ IT act ಅಡಿಯಲ್ಲಿ ಕೇಸು ರಿಜಿಸ್ಟರ್ ಆಗಿದೆ. IT act ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಆಗಿರೋದ್ರಿಂದ ಒಂದು ಸೈಬರ್ ಬುಲಿಯಿಂಗ್ ಆಗ್ತಾ ಇದೆ, ಇನ್ನೊಂದು ಹರಾಸ್ಮೆಂಟ್ ಆಗ್ತಾ ಇದೆ. ಖಂಡಿತವಾಗ್ಲೂ 5 ವರ್ಷ ಜೈಲು ಶಿಕ್ಷೆ, ಅದರ ಜೊತೆಗೆ ಜುಲ್ಮಾನ ಕೂಡ ಇರುತ್ತೆ, ಒಂದು 5ರಿಂದ 10 ಲಕ್ಷ ರೂಪಾಯಿ. ಇದರಲ್ಲಿ ಎಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ, ಇದು ಒಂದೇ ಕೇಸ, ಇನ್ನೊಂದು ಇದು ಒಂದೇ ಅಕೌಂಟಿಗೆ ಈ ರೀತಿ ಹರಾಸ್ ಮಾಡ್ತಾ ಇದ್ದಾರಾ, ಅಂದರೆ ಅಶ್ಲೀಲವಾದ ಮೆಸೇಜ್ಗಳನ್ನು ಬರೀ ಇದೊಂದೇ ಅಕೌಂಟಿಗೆ ಕಳಿಸ್ತಾ ಇದ್ದಾರಾ ಅಥವಾ ಬೇರೆ ಬೇರೆಯವ್ರಿಗೆ ಕಳಿಸ್ತಾ ಇದ್ದಾರಾ? ಈ ಅಕೌಂಟ್ಗಳು ಕ್ರಿಯೇಟ್ ಮಾಡ್ತಾ ಇರುವಂಥದ್ದು ಅಂದರೆ 43 ಅಕೌಂಟ್ ಏನಿದೆ ಇದು ಯಾವ ರೀತಿಯಾದ ಇಂಪ್ಯಾಕ್ಟನ್ನು ಕ್ರಿಯೇಟ್ ಮಾಡಿದೆ ಅನ್ನೋದರ ಮೇಲೆ ಪನಿಷ್ಮೆಂಟ್ ಕೂಡ ಡಿಪೆಂಡ್ ಆಗುತ್ತೆ.
ಈಗ ನಾವು ಪ್ರತಿಯೊಂದು ಯಾವುದಾದ್ರೂ ಐಡೆಂಟಿಟಿ ಮಾಡುವಾಗ ಆಧಾರ್ ಕಾರ್ಡ್ ಆಗಿರ್ಬೋದು, ಎಲ್ಲವನ್ನ ಕೂಡ ನೀಟಾಗಿ ನಮ್ಮ ಹೆಸರು, ನಮ್ಮ ಊರು, ನಮ್ಮ ಪ್ಲೇಸ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ಅದು ಇದೆ. ಆದರೂ ಕೂಡ ಏನಾದರೂ ಲಿಮಿಟೇಷನ್ಸ್ ತರ್ಬೋದಾ ಇವರು ಫೇಕ್ ಅನ್ನೋದಕ್ಕೆ? ಅಕೌಂಟ್ ಮಾಡುವಂಥ ಸಂದರ್ಭದಲ್ಲೇ ಏನಾದರೂ ಇನ್ನೂ ಆ್ಯಪಲ್ಲಿ ವರ್ಕ್ ಮಾಡ್ಬೋದಾ ಹೇಗೆ ಅಂತ?
ಖಂಡಿತವಾಗ್ಲೂ ಮಾಡಬಹುದು. ಇದು ಏನು ಅಂತಂದರೆ ನಮ್ಮ ಟ್ರೀಟಿ ವಿತ್ ಈ ಫೇಸ್ಬುಕ್ ಆಗಿರ್ಬೋದು ಅಥವಾ ಸೋಷಿಯಲ್ ನೆಟ್ವರ್ಕ್ಗಳ ಜೊತೆ ಆಗಿರ್ಬೋದು, ನಿಮಗೆ ಗೊತ್ತಿರ್ಬೋದು ಬೇರೆ ಯಾವುದೇ ದೇಶಕ್ಕೆ ಹೋದ್ರೂ ಎಷ್ಟೋ ಕಡೆ ನೀವು ಗೂಗಲ್ ಉಪಯೋಗಿಸೋಕ್ಕಾಗಲ್ಲ, ಫೇಸ್ಬುಕ್ ಉಪಯೋಗಿಸೋಕ್ಕಾಗಲ್ಲ, ವಾಟ್ಸಪ್ ಉಪಯೋಗಿಸೋಕ್ಕಾಗಲ್ಲ. ಯಾಕೆಂತಂದರೆ ಅವರು ಲಿಮಿಟೇಷನ್ ಸೆಟ್ ಮಾಡಿಬಿಟ್ಟಿದ್ದಾರೆ ಗೌರ್ಮೆಂಟ್ ಲೆವೆಲಲ್ಲಿ. ಹಾಗೆ ನಮ್ಮ ಭಾರತದಲ್ಲೂ ಕೂಡ ಮಾಡಬಹುದು. ಈ ರೀತಿಯಾದ ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಆಗಬಾರ್ದು ಅಂತ ಹೇಳಿದ್ರೆ ಮೊದಲನೇದು ನಾವು ಸಾಕ್ ಸೆಂಟರ್ಗಳಿಗೆ ಸಪೋರ್ಟ್ ಮಾಡಬೇಕು. ನಮ್ಮ state wise SOC centre, national ಅಂದರೆ ಫೆಡರಲ್ ಸಾಕ್ ಸೆಂಟರ್ಸ್ನ ಮಾಡಿ ಟ್ರಾಫಿಕನ್ನು ಮಾನಿಟರ್ ಮಾಡೋದಕ್ಕೆ ಶುರು ಮಾಡಬೇಕು. ಹಾಗೆಯೇ ಫೇಸ್ಬುಕ್ಕಿನ ಜೊತೆಗೆ ನಾವು ಟ್ರೀಟಿಯನ್ನು ಯಾವ ರೀತಿ ಒಂದು ಅಗ್ರಿಮೆಂಟನ್ನು ಮಾಡ್ಕೊಳ್ಬೇಕು ಅಂತಂದರೆ